ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್. karnataka ಸರ್ಕಾರದಿಂದ ಭಾಗ್ಯಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಸರ್ಕಾರದಿಂದ ಭಾಗ್ಯಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಮೆಚ್ಯೂರಿಟಿ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಸರ್ಕಾರ ಭಾಗ್ಯಲಕ್ಷ್ಮಿ ಯೋಜನೆಯ ಬಾಂಡ್ಗಳು ಯಾವ ಮೆಚ್ಯೂರಿಟಿ ಆಗಿವೆ, ಆ ಒಂದು ಮೆಚ್ಯೂರಿಟಿ ಆಗಿರುವಂತಹ ಆ ಬಾಂಡ್ಗಳಿಗೆ ಹಣವನ್ನ ಬಿಡುಗಡೆ ಮಾಡಿ ಇಲ್ಲಿ ಫಲಾನುಭವಿಗಳಿಗೆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಸೊ ಈ ಒಂದು ಹಣ ಪಾವತಿ ಆಗುವಂತಹ ಪ್ರಕ್ರಿಯೆ LIC ಮೂಲಕ ನಡೆಯುತ್ತೆ. ಹಾಗಾದ್ರೆ ಈ ಒಂದು ಹಣವನ್ನ ಯಾವ ಜಿಲ್ಲೆಯ ಫಲಾನುಭವಿಗಳಿಗೆ ಬಿಡುಗಡೆಯನ್ನ ಮಾಡಿದ್ದಾರೆ, ಎಷ್ಟು ಫಲಾನುಭವಿಗಳಿಗೆ ಬಿಡುಗಡೆಯನ್ನ ಮಾಡಿದ್ದಾರೆ, ಯಾರಿಗೆ ಈ ವರ್ಷ ಅಂದ್ರೆ 2025ರಲ್ಲಿ ಮೆಚ್ಯೂರಿಟಿ ಹಣ ಸಿಗುತ್ತೆ, ಅಂದ್ರೆ ಹಣ ಸಿಗುತ್ತೆ, ಅದರ ಜೊತೆಯಲ್ಲಿ ಹಣ ಪಡೆಯೋದಕ್ಕೆ ಏನೇನು ಮಾಡ್ಬೇಕಾಗುತ್ತೆ ಮತ್ತೆ ಅದಕ್ಕೆ ಬೇಕಾಗಿರುವಂತಹ ದಾಖಲೆಗಳು ಏನು, ನಾವು ಯಾರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಬೇಕು, ಇದನ್ನೆಲ್ಲ ನಾವು ಪಡ್ಕೊಳ್ಳೋದಕ್ಕೆ ನಾವು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು, ಇದೆಲ್ಲದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ಅದೇ ರೀತಿಯಾಗಿ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋವನ್ನ ಶುರು ಮಾಡೋಣ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಸರ್ಕಾರದಿಂದ ಈಗ ಆಲ್ರೆಡಿ ಭಾಗ್ಯಲಕ್ಷ್ಮಿ ಯೋಜನೆಯ ಅಂದ್ರೆ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಯಾವ ಜಿಲ್ಲೆಗೆ ಬಿಡುಗಡೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ ಬೆಂಗಳೂರು ಜಿಲ್ಲೆಯ ಫಲಾನುಭವಿಗಳಿಗೆ ನೀಡಲಾಗಿರುವಂತಹ ಬಾಂಡ್ಗಳಿಗೆ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಬೆಂಗಳೂರು ಜಿಲ್ಲೆಯವರಿಗೆ, ಬೆಂಗಳೂರು ಜಿಲ್ಲೆಯಲ್ಲಿ ಬಾಂಡ್ಗಳನ್ನ ವಿತರಣೆ ಮಾಡಿರುವಂತವ್ರಿಗೆ, ಬಾಂಡ್ಗಳನ್ನ ಕೊಟ್ಟಿರುವಂತವ್ರಿಗೆ ಸರ್ಕಾರ ಹಣವನ್ನ ಬಿಡುಗಡೆ ಮಾಡಿದೆ. ಬೆಂಗಳೂರು ಜಿಲ್ಲೆಯವರಿಗೆ ಈ ಒಂದು ಮೆಚ್ಯೂರಿಟಿ ಹಣವನ್ನ ಬಿಡುಗಡೆ ಮಾಡಿರುವಂತದ್ದು. ಈಗಾಗಲೇ ಹಲವಾರು ಜಿಲ್ಲೆಗಳಿಗೆ ಈ ಒಂದು ಹಣವನ್ನ ಬಿಡುಗಡೆ ಮಾಡಿದೆ. ಈಗ ಸದ್ಯಕ್ಕೆ ಬೆಂಗಳೂರು ಜಿಲ್ಲೆಯವರಿಗೆ ಮೆಚ್ಯೂರಿಟಿ ಹಣವನ್ನ ಬಿಡುಗಡೆ ಮಾಡಿದೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಜಿಲ್ಲೆಯವರಿಗೂ ಅಂದ್ರೆ ಉಳಿದಂತಹ ಜಿಲ್ಲೆಗಳಿಗೂ ಕೂಡ ಈ ಒಂದು ಮೆಚ್ಯೂರಿಟಿ ಹಣವನ್ನ ಬಿಡುಗಡೆ ಸರ್ಕಾರ ಮಾಡುತ್ತೆ. ಸದ್ಯಕ್ಕೆ ಈಗ ಬೆಂಗಳೂರು ಜಿಲ್ಲೆಯವರಿಗೆ ಹಣವನ್ನ ಬಿಡುಗಡೆ ಮಾಡಿರುವಂತದ್ದು. ಸೊ ನೆಕ್ಸ್ಟ್ ಎಷ್ಟು ಫಲಾನುಭವಿಗಳಿಗೆ ಬೆಂಗಳೂರು ಜಿಲ್ಲೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ 1520 ಫಲಾನುಭವಿಗಳಿಗೆ ಈ ವರ್ಷ ಬಿಡುಗಡೆ ಆಗಿರುವಂತದ್ದು, ಅಂದ್ರೆ ಮೆಚುರಿಟಿ ಆಗಿರುವಂತದ್ದು. 2025ರ ಮೆಚುರಿಟಿ ಆಗಿರುವಂತಹ ಸಂಖ್ಯೆ ಎಷ್ಟು, ಬಾಂಡ್ಗಳು ಎಷ್ಟು ಅಂತ ನೋಡೋದಾದ್ರೆ 1520 ಬಾಂಡ್ಗಳಿಗೆ ಈ ಮೆಚುರಿಟಿ ಆಗಿರುವಂತದ್ದು ಈ ವರ್ಷದಲ್ಲಿ. ಸೊ ಒಟ್ಟಾರೆಯಾಗಿ 1520 ಫಲಾನುಭವಿಗಳಿಗೆ ಈ ವರ್ಷ ಮೆಚುರಿಟಿ ಅಮೌಂಟ್ ಸಿಗ್ತಾ ಇದೆ. ಒಂದ್ ವೇಳೆ ನೀವೇನಾದ್ರೂ ಬೆಂಗಳೂರು ಜಿಲ್ಲೆಯವರು ಆಗಿದ್ರೆ, ಸೊ ನಿಮ್ಮ ಒಂದು ಬಾಂಡ್ ಮೆಚುರಿಟಿ ಆಗಿದ್ರೆ ನೀವು ಈ ಒಂದು ಹಣವನ್ನ ಪಡಿಬಹುದು. ಎಷ್ಟು ಸಿಗುತ್ತೆ ಅಂತಲೂ ಕೂಡ ನಿಮ್ಗೆ ಹೇಳ್ತೀನಿ. ಸೊ ನೆಕ್ಸ್ಟ್ ಈ ವರ್ಷ ಮೆಚುರಿಟಿ ಹಣ ಯಾರಿಗೆ ಸಿಗುತ್ತೆ ಅಂದ್ರೆ ನಮ್ಮ ಹತ್ರನೂ ಕೂಡ ಬಾಂಡ್ ಇದೆ, ಭಾಗ್ಯಲಕ್ಷ್ಮಿ ಬಾಂಡ್ ನಾವು ಮಾಡಿಸಿದ್ದೀವಿ, ಸೊ ನಮಗೂ ಕೂಡ ಈ ವರ್ಷ ಸಿಗುತ್ತಾ, ಸೊ ಹೇಗೆ ಅಂತ ನೋಡೋದಾದ್ರೆ, ಸೊ ಸಿಗುತ್ತೆ. ಯಾವಾಗ ಅಂದ್ರೆ ನಿಮ್ಮ ಒಂದು ಬಾಂಡ್ ಮೆಚ್ಯೂರಿಟಿ ಆಗಿರ್ಬೇಕು. ಮೆಚ್ಯೂರಿಟಿ ಆದ್ಮೇಲೆ ನಿಮ್ಗೆ ಈ ಒಂದು ಅಮೌಂಟ್ ಅಂದ್ರೆ ಹಣ ಸಿಗುತ್ತೆ. ಮೆಚ್ಯೂರಿಟಿ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂದ್ರೆ, ನೀವು ಬಾಂಡ್ ಅನ್ನ ಮಾಡಿಸಿ 18 ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಎಕ್ಸಾಂಪಲ್ಗೆ ನೀವೇನಾದ್ರೂ 2006 ಅಥವಾ 2006 ಮತ್ತೆ 7ನೇ ಇಸ್ವಿಯಲ್ಲಿ ಸೊ ನೀವೇನಾದ್ರೂ ಆ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ನಿಮ್ಮ ಮಕ್ಕಳ ಹೆಸರಿನಲ್ಲಿ ಮಾಡಿಸಿದ್ರೆ ಆಗ ನಿಮ್ಗೆ ಬಾಂಡ್ ಮೆಚುರಿಟಿ ಆಗಿರುತ್ತೆ. ಅಂದ್ರೆ 2006 ಮತ್ತು 7ನೇ ಸಾಲಿನಲ್ಲಿ ನೀವೇನಾದ್ರೂ ಮಾಡಿಸಿದ್ರೆ ಆ ಒಂದು ಬಾಂಡ್ಗೆ ಈಗ 2025ರಲ್ಲಿ ಮೆಚುರಿಟಿ ಆಗಿರುತ್ತೆ. ಸೊ ಈಗ ನಿಮ್ಗೆ ಸಿಗುತ್ತೆ. ಸೊ ಯಾರಿಗೆ 2006 ಮತ್ತೆ 7ನೇ ಸಾಲಿನಲ್ಲಿ ಮಾಡಿಸಿರುವಂತವ್ರು, ಅಥವಾ ನಿಮ್ಮ ಒಂದು ಬಾಂಡ್ಗೆ 18 ವರ್ಷ ಏನಾದ್ರೂ ಕಂಪ್ಲೀಟ್ ಆಗಿದ್ರೆ, ನೀವು ಬಾಂಡ್ ಮಾಡಿಸಿ 18 ವರ್ಷ ಏನಾದ್ರೂ ಕಂಪ್ಲೀಟ್ ಆಗಿದ್ರೆ ಆಗ್ಲೂ ಕೂಡ ನಿಮ್ಮ ಒಂದು ಬಾಂಡ್ ಮೆಚುರಿಟಿ ಆಗಿರುತ್ತೆ, ಆಗ್ಲೂ ಕೂಡ ನಿಮ್ಗೆ ಈ ಒಂದು ಮೆಚುರಿಟಿ ಅಮೌಂಟ್ ಸಿಗುತ್ತೆ. ಅಥವಾ ನಿಮ್ಮ ಮಕ್ಕಳಿಗೆ ಏನಾದ್ರೂ 18 ವರ್ಷ ಕಂಪ್ಲೀಟ್ ಆಗಿದ್ರೆ ಆಗ್ಲೂ ಕೂಡ ನಿಮ್ಮ ಒಂದು ಬಾಂಡ್ ಮೆಚುರಿಟಿ ಆಗಿರುತ್ತೆ, ಆಗ್ಲೂ ಕೂಡ ನಿಮ್ಗೆ ಹಣ ಸಿಗುತ್ತೆ. ಸೊ ನಿಮ್ಗೆ ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಆಯ್ತು ಮೆಚುರಿಟಿ ಅಂದ್ರೆ ಏನು ಅಂತ. ನೀವು ಮಾಡಿಸಿರುವಂತಹ ಬಾಂಡ್ 18 ವರ್ಷ ಕಂಪ್ಲೀಟ್ ಆಗಿರ್ಬೇಕು, ಅಥವಾ 2006 ಮತ್ತು 7ನೇ ಇಸ್ವಿಯಲ್ಲಿ ನೀವು ಆ ಒಂದು ಬಾಂಡ್ ಅನ್ನ ಮಾಡಿಸಿರ್ಬೇಕಾಗುತ್ತೆ. ಈ ಎರಡರಲ್ಲಿ ಯಾವ್ದಾದ್ರು ಒಂದಾಗಿದ್ರು ಕೂಡ ಸೊ ನಿಮ್ಗೆ ಮೆಚುರಿಟಿ ಹಣ ಈ ವರ್ಷ ಸಿಗುತ್ತೆ. ಇನ್ ಕೇಸ್ ಏನಾದ್ರೂ 1 ವರ್ಷ, 2 ವರ್ಷ, 3 ವರ್ಷ ಕಮ್ಮಿ ಇದ್ರೆ ನಿಮ್ಗೆ ಮುಂದಿನ ವರ್ಷಗಳಲ್ಲಿ ಸಿಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಇವರಿಗೆ ಸಿಗುವಂತಹ ಮೆಚುರಿಟಿ ಹಣ ಎಷ್ಟು ಅಂತ ನೋಡೋದಾದ್ರೆ 1 ಲಕ್ಷ ರೂಪಾಯಿವರೆಗೂ ಇವರಿಗೆ ಮೆಚುರಿಟಿ ಹಣ ಸಿಗುತ್ತೆ ಅಂತಾನೆ ಹೇಳ್ಬೋದು ಈ ವರ್ಷದಲ್ಲಿ. ಓಕೆ, ನೆಕ್ಸ್ಟ್ ಮೆಚುರಿಟಿ ಹಣ ಪಡೆಯೋದು ಹೇಗೆ ಮತ್ತೆ ಅದಕ್ಕೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಏನೇನು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ಒರಿಜಿನಲ್ ಬಾಂಡ್ ಬೇಕಾಗುತ್ತೆ. ನಿಮ್ಮ ಹತ್ರ ಒರಿಜಿನಲ್ ಬಾಂಡ್ ಇಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಅಂಗನವಾಡಿ ಕೇಂದ್ರ ಇರುತ್ತಲ್ಲ, ಅಲ್ಲಿ ಹೋಗಿ ವಿಚಾರಿಸಿ ನೀವು ಅದನ್ನ ಏನ್ ಮಾಡ್ಬೇಕು, ನಮ್ಮ ಹತ್ರ ಬಾಂಡ್ ಇಲ್ಲ, ಕಳೆದೋಗಿದೆ ಅಥವಾ ಮಿಸ್ ಆಗಿದೆ ಅಂದ್ರೆ ಅವರು ಏನ್ ಮಾಡ್ಬೇಕು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಒರಿಜಿನಲ್ ಬಾಂಡ್ ಬೇಕೇ ಬೇಕಾಗುತ್ತೆ. ಬಾಂಡ್ ಇಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಅಂಗನವಾಡಿ ಕೇಂದ್ರ ಇರುತ್ತಲ್ಲ, ಅಲ್ಲಿ ಹೋಗಿ ವಿಚಾರಿಸಿ. ಸೊ ಮೊದಲನೇದಾಗಿ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಬಾಂಡ್ ಬೇಕಾಗುತ್ತೆ, ಭಾಗ್ಯಲಕ್ಷ್ಮಿ ಬಾಂಡ್ ಬೇಕಾಗುತ್ತೆ, ಅದಾದ್ಮೇಲೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಬೇಕಾಗುತ್ತೆ. ಇಷ್ಟು ಬೇಸಿಕ್ ಆಗಿ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್. ಇನ್ನು ಏನಾದ್ರು ಇದಕ್ಕೆ ಬೇಕಾಗಿರುವಂತಹ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಏನಾದ್ರು ಕೇಳಿದ್ರೆ ನೀವು ಕೊಡಬೇಕಾಗುತ್ತೆ. ಸರ್ಕಾರ ಮೆಚುರಿಟಿ ಆಗಿರುವಂತಹ ಬಾಂಡ್ಗಳಿಗೆ ಈಗಾಗಲೇ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಮೆಚುರಿಟಿ ನಿಮ್ಮ ಒಂದು ಬಾಂಡ್ ಏನಾದ್ರು ನೀವೇನಾದ್ರೂ ಬೆಂಗಳೂರು ಜಿಲ್ಲೆಯವರಾಗಿದ್ರೆ, ನಿಮ್ಮ ಬಾಂಡ್ ಏನಾದ್ರು ಮೆಚುರಿಟಿ ಆಗಿದ್ರೆ ನೀವು ಈ ಒಂದು ಹಣವನ್ನ ಪಡಿಬಹುದು. ಹಾಗಾದ್ರೆ ಇದರ ಬಗ್ಗೆ ನನಗೆ ಜಾಸ್ತಿ ಇನ್ಫಾರ್ಮೇಶನ್ ಬೇಕು, ನಾನು ಎಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಬೇಕು, ಯಾರನ್ನ ಸಂಪರ್ಕ ಮಾಡಬೇಕು ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಅಂಗನವಾಡಿ ಕೇಂದ್ರ ಇರುತ್ತಲ್ಲ, ಅಂಗನವಾಡಿ ಇರುತ್ತಲ್ಲ, ಅಲ್ಲಿ ಹೋಗಿ ವಿಚಾರಿಸಿ. ಇದ್ರ ಬಗ್ಗೆ ಸಹಾಯನೂ ಕೂಡ ಮಾಡ್ತಾರೆ, ಮಾಹಿತಿಯನ್ನು ಕೂಡ ಕೊಡ್ತಾರೆ. ಸೊ ಅದು ಬಿಟ್ರೆ ಶಿಶು ಅಭಿವೃದ್ಧಿ ಯೋಜನೆಯ ಬೆಂಗಳೂರು ರಾಜ್ಯ ಯೋಜನೆ ಕಚೇರಿ. ಸೊ ಈ ಒಂದು ಕಚೇರಿಗೆ ನೀವು ಭೇಟಿ ಕೊಡಬೇಕಾಗುತ್ತೆ. ಇನ್ನೊಂದ್ಸರಿ ಹೇಳ್ತೀನಿ, ಶಿಶು ಅಭಿವೃದ್ಧಿ ಯೋಜನೆಯ ಬೆಂಗಳೂರು ರಾಜ್ಯ ಯೋಜನೆ ಕಚೇರಿ. ಇದು ಎಲ್ಲಿ ಬರುತ್ತೆ ಅಂದ್ರೆ First floor, BBMP building, NR colony, Bengaluru. So ಇಲ್ಲಿ ಬರುತ್ತೆ, ಈ ಒಂದು ಅಡ್ರೆಸ್ ಅಲ್ಲಿ ಬರುತ್ತೆ. ಸೊ ಈ ಒಂದು ಶಿಶು ಅಭಿವೃದ್ಧಿ ಕಚೇರಿ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ ಅಥವಾ ನಮ್ಗೆ ಏನಾದ್ರು ಡೌಟ್ಸ್ ಇದೆ ಅದನ್ನ ಕೇಳಬೇಕು ಅಂದ್ರೆ ನೀವು ಇಲ್ಲಿ ಡೈರೆಕ್ಟ್ ಆಗಿ ಹೋಗಿ ನೀವು ಇದ್ರ ಬಗ್ಗೆ ಮಾಹಿತಿಯನ್ನ ಪಡಿಬಹುದು. ಅಥವಾ ಹೆಲ್ಪ್ ಲೈನ್ ಕೂಡ ಇದೆ. ಹೆಲ್ಪ್ ಲೈನ್ ಅನ್ನು ಕೂಡ ನಿಮ್ಗೆ ಹೇಳ್ತೀನಿ, 1800 425 1556 ಈ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನ ಪಡಿಬಹುದು. ಅದು ಬಿಟ್ರೆ ಇಮೇಲ್ ಕೂಡ ಇರುವಂತದ್ದು. ಇಮೇಲ್ ಅನ್ನ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಇಮೇಲ್ ಅನ್ನು ಮಾಡಿ ಕೂಡ ನಿಮ್ಮ ಡೌಟ್ಸ್ ಗಳಿಗೆ ಕ್ಲಾರಿಟಿಯನ್ನ ತಗೋಬಹುದು. ಓಕೆ ಸ್ನೇಹಿತರೆ, ನೀವೇನಾದ್ರೂ ಬೆಂಗಳೂರು ಜಿಲ್ಲೆಯವರಾಗಿದ್ರೆ ನಿಮ್ಮ ಬಾಂಡ್ ಏನಾದ್ರೂ ಮೆಚುರಿಟಿಗೆ ಬಂದಿದ್ರೆ ನೀವು ಈ ಒಂದು ಹಣವನ್ನ ಪಡಿಬಹುದು. ಇದಾಗಿತ್ತು ಇವತ್ತಿನ ವಿಡಿಯೋದ ಇನ್ಫಾರ್ಮೇಶನ್. ಇದೇ ರೀತಿಯಾಗಿರುವಂತಹ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Thank you so much. Thank you for watching.